ಹಲೋ ಫ್ರೆಂಡ್ಸ್, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ favourite channel Ladies Club. After almost ಒಂದು ವರ್ಷದ ನಂತರ ಈ ಚಾನೆಲ್ನಲ್ಲಿ ನಾವು ಎಲ್ಲರೂ ಮತ್ತೊಮ್ಮೆ ಭೇಟಿ ಆಗ್ತಾ ಇದ್ದೀವಿ. So I am super excited, ತುಂಬ ಖುಷಿನಲ್ಲಿ ಇದ್ದೀನಿ ಈ ಚಾನೆಲನ್ನು ರೀಸ್ಟಾರ್ಟ್ ಮಾಡೋಕ್ಕೆ. ಸೊ ಇನ್ ಬಿಟ್ವೀನ್ ಪೀರಿಯಡ್ನಲ್ಲಿ ನಾನು ಪ್ರೆಗ್ನೆಂಟ್ ಇದ್ದೆ. ಸೊ ಪ್ರೆಗ್ನೆನ್ಸಿ ಪೀರಿಯಡ್ನಲ್ಲಿ ಅಥವಾ ಆಫ್ಟರ್ ಡೆಲಿವರಿ ನನಗೆ ಯಾವುದೇ ಥರದ ವಿಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಪಾಸಿಬಲ್ ಆಗಲಿಲ್ಲ. ಆದರೂ ನೀವು ಎಲ್ಲರೂ ಪೇಷನ್ಸ್ ಇಟ್ಕೊಂಡು ವೇಟ್ ಮಾಡಿದ್ರಿ. So thank you very much. ಇದೇ ರೀತಿ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಜೊತೆಗೆ ಇರಲಿ. ತುಂಬ ಜನ ಮೆಸೇಜಸ್ ಮಾಡ್ತಾಯಿದ್ರು, ತುಂಬ ಜನ ಕಾಮೆಂಟ್ಸ್ ಮಾಡ್ತಾಯಿದ್ರು, ಅಕ್ಕ ladies club ಚಾನಲನ್ನು ರೀಸ್ಟಾರ್ಟ್ ಮಾಡಿ, because ladies club channel ವತಿಯಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ, ಈ ವಿಡಿಯೋಸ್ ಎಲ್ಲ ತುಂಬ ಯೂಸ್ಫುಲ್ ಆಗಿದೆ. ಮನೆಯಲ್ಲಿ ಕುತ್ಕೊಂಡು ನಾವು ಎಲ್ಲಾನು ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡೋದು, ಟೈಲರಿಂಗ್ ಹೇಗೆ ಮಾಡೋದು, ಎಲ್ಲ ಟಿಪ್ಸ್ ಟ್ರಿಕ್ಸ್ ಎಲ್ಲಾನು ನೀಟಾಗಿ ತಿಳ್ಕೊಂಡಿದ್ದೀವಿ. ಸೊ ಈ ಚಾನಲನ್ನು ಆದಷ್ಟು ಬೇಗ ರೀಸ್ಟಾರ್ಟ್ ಮಾಡಿ, ನಾವು ಕಾಯ್ತಾ ಇದ್ದೀವಿ ಅಂತ ತುಂಬ ಮೆಸೇಜಸ್ ಬರ್ತಾ ಇತ್ತು. ಸೊ ಎಸ್, ಇನ್ನು ಮುಂದೆ ladies club ಚಾನಲ್ನಲ್ಲಿ ನಿಮಗೆ ರೆಗ್ಯುಲರ್ಲಿ ವಿಡಿಯೋಸ್ ಸಿಗುತ್ತೆ. ರೆಗ್ಯುಲರ್ಲಿ ನಾನು ವಿಡಿಯೋಸನ್ನು ನಿಮ್ಮ ಜೊತೆ ಇನ್ನು ಮುಂದೆ ಶೇರ್ ಮಾಡ್ತೀನಿ. ನಿಮಗೂ ಕೂಡ ಟೈಲರಿಂಗ್ ರಿಲೇಟೆಡ್ ಆಗಿರ್ಬೋದು, ಆರಿ ವರ್ಕ್ ರಿಲೇಟೆಡ್ ಆಗಿರ್ಬೋದು, ಏನಾದರೂ ಪ್ರಶ್ನೆ ಇದ್ದರೆ ನೀವು ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಅಥವಾ ಈ ವಿಡಿಯೋ ಬೇಕು, ಈ ವಿಡಿಯೋ ಬೇಕು, ಈ ರೀತಿ ಏನಾದರೂ ಸ್ಪೆಸಿಫಿಕ್ ನಿಮಗೆ ಇದ್ದರೆ ಅದನ್ನು ಕೂಡ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ನಾನು ಆದಷ್ಟು ಬೇಗ ಒನ್ ಬೈ ಒನ್ ವಿಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದರ ಜೊತೆಗೆ ladies club ಚಾನೆಲ್ ವತಿಯಿಂದ ಟೈಲರಿಂಗ್ ಆನ್ಲೈನ್ ಕ್ಲಾಸಸ್ ಮತ್ತು ಆನ್ಲೈನ್ ಆರಿ ವರ್ಕದ ಕ್ಲಾಸಸ್ ನಡೀತಾ ಇದೆ. ಯಾರಿಗಾದ್ರೂ ಟೈಲರಿಂಗ್ ಪರ್ಫೆಕ್ಟ್ ಆಗಿ ಕಲಿಬೇಕು, ಆರಿ ವರ್ಕನ್ನು ನೀಟಾಗಿ ಕಲಿಬೇಕು ಅಂತ ಆಸೆ ಇದ್ದರೆ ಸ್ಕ್ರೀನ್ ಮೇಲೆ ನಾನು ಒಂದು ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಕ್ಲಾಸ್ ಬಗ್ಗೆ ಹೆಚ್ಚಿನ ಮಾಹಿತಿನ ನೀವು ಪಡಿಬಹುದು. ಸೊ ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಬಾಯ್ ಬಾಯ್.